Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಮಳೆ ಇತ್ತು. ಇನ್ನು ಇವತ್ತು ಇನ್ನೊಬ್ಬರು ನನಗೆ ನಮ್ಮ ಸ್ಟಾಫ್ ಬಂದಿರಲಿಲ್ಲ. ಇವಾಗ ಮಳೆ, ಹೇಗೆ ಹೋಗೋದು ಮನೆಗೆ ಅನ್ನೋದೇ ಟೆನ್ಷನ್ ನನಗೆ. ಮನೆ ನಮ್ಮ ಸ್ಟುಡಿಯೋ ಎದುರುಗಡೆ ಮನೆ ಇದ್ದರೂ ಕೂಡ ಛತ್ರಿ ಇಲ್ಲ, ಏನಿಲ್ಲ. ಗಾಡಿನಲ್ಲಿ ಹೋಗಬೇಕು, ಗಾಡಿ ತೊಗೊಳ್ಬೇಕು, ನೆಂದೋಗ್ಬಿಡ್ತೀನಿ, ಅದೇ ಟೆನ್ಷನ್ನಿಗೆ. ಖುಷಿಮಾ ಬೇರೆ ಇದ್ಲು. ಅಂದರೆ ಖುಷಿಮಾ ಮನೆಯಲ್ಲಿ ಮಲ್ಕೊಂಡಿದ್ಲು, ಅಳ್ತಾ ಇದ್ಲು ಎದ್ಬಿಟ್ಟು ಅಂತ ರಕ್ಷಿತ್ತು ಶಾಪ್ಗೆ ಕರ್ಕೊಂಡು ಬಂದುಬಿಟ್ಟಿದ್ದ. ಇನ್ನು ಅವಳು ಕರ್ಕೊಂಡು ಹೋಗ್ಬೇಕಂದ್ರೆ ನೆಂದೋಗೋ ಸ್ಥಿತಿಲಿತ್ತು. ಇನ್ನು ಇಲ್ಲಿ ಅಂಜು ಕೂಡ, ಅಂದರೆ ನಮ್ಮ ಸ್ಟಾಫ್ ಅಂಜು ಕೂಡ ವೆಯ್ಟ್ ಮಾಡಿದ್ಲು ಮಾಡಿದ್ಲು, ಪಾಪ 9 ಗಂಟೆವರೆಗೂ ವೆಯ್ಟ್ ಮಾಡಿ ಲಾಸ್ಟಿಗೆ ಅಕ್ಕ ಮಳೆ ನಿಲ್ಲೋ ಥರ ಕಾಣಲ್ಲ, ಹೇಗೋ ನಾಳೆ ಸಂಡೇ ಅಲ್ವಾ, ಮಳೆ ನೆಂದರೂ ಪರವಾಗಿಲ್ಲ, ನಮ್ಮ ಮನೆಗೆ ಹೋಗಿ ಸೇರ್ಕೊತೀನಿ ಅಕ್ಕ ಅಂತ ಅವ್ರ ಹಸ್ಬೆಂಡ್ ಬಂದು ಇವಾಗ ಕರ್ಕೊಂಡು ಹೋದರು.
ಚಾಕ್ಲೇಟ್ ಇಲ್ಲಮ್ಮ, ಚಾಕ್ಲೇಟ್ ಎಲ್ಲ ತಿನ್ಬಾರ್ದು. ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡಿ ಎಲ್ರಿಗೂ. ಓಲೆ ಹಾಕ್ತೀನಿ ನಿಂಗೆ, ನೆಕ್ಲೆಸ್ ಹಾಕ್ತೀನಿ, ಸರ ಹಾಕ್ತೀನಿ, ಎಲ್ಲಾನು ಹಾಕ್ತೀನಿ.
ಪಪ್ಪ ಮಾಡೋಣ ಪಪ್ಪ.
ತುಂಬಾ ಮಳೆ, ಮನೆಗೆ ಹೋಗ್ಬೇಕು.
ಬಾಯ್ಲಿ.
8:45 9 ಗಂಟೆ ಆಗ್ತಾ ಬಂತು, ಇನ್ನೂ ಹೋಗಿಲ್ಲ ಇವತ್ತು ಮನೆಗೆ.
ಬಾ ಬಾ ಬಾ.
ಸಿಕ್ಕಾಪಟ್ಟೆ ಮಳೆ ಶುರು ಆಗ್ಬಿಡ್ತು. ಪಾಪ ಅಂಜು ನೆನ್ಕೊಂಡೇ ಹೋದ್ಲು, ಇನ್ನೂ ಟೈಮ್ ಆಗ್ಬಿಡುತ್ತೆ, 9 ಗಂಟೆ ಆಯ್ತು ಆಗ್ಲೇ. ಇರು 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 ಇರು.
ಅಮ್ಮ ಪಪ್ಪ ಮಾಡೋಣ ಬಾಯ್ಲಿ ಪಪ್ಪ.
ಪಾಪ ಪಾಪ ಖುಷಿಮ ಮನೇಲಿ ಮಲ್ಕೊಂಡಿದ್ಲು, ಇವಾಗ ಬಂದ್ಲು, ಅಳ್ತೈತೆ. ಇಲ್ಲ ಇಲ್ಲ, ನಿದ್ದೆ ಗಂಡ ಅದಕ್ಕೆ. ಇರುಪ. ಹಾಯ್ ಫ್ರೆಂಡ್ಸ್, welcome back. ಇವಾಗ ಬಂದು ಏನು ಅಡುಗೆಗೆ ಅಂತ ಹೇಳಿ ಕರ್ಮೀನ್ ಸಾರು ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಕರ್ಮೀನ್ ಹಾಕಿ ತುಂಬ ದಿನ ಆಗಿತ್ತು ಸಾಂಬಾರು ಮಾಡಿ. ಅದಕ್ಕೋಸ್ಕರ ಮೊನ್ನೆ ಲಾಸ್ಟ್ ಟೈಮ್ ಮೆಟ್ರೋ ಹೋಗಿದ್ದು, ಆವಾಗ ತಂದಿದ್ದೆ ಕರ್ಮೀನ. ನಾನು ಮೆಟ್ರೋಯಿಂದನೇ ತರೋದು ಯೂಶಲಿ. ಸಂತೆ ಆ ಥರ ಎಲ್ಲ ಮಾರ್ತಾರೆ, ನನಗೆ ಸಂತೆಯಲ್ಲೆಲ್ಲ ಹೋಗಲ್ವಲ್ಲ, ಅದಕ್ಕೆ ನಮಗೆ ಇದರ ಪ್ಯಾಕೆಟಲ್ಲಿ ಬಂದ್ಬಿಡುತ್ತೆ. ಎಷ್ಟು ಒಂದು 100 gram, 200 gram, 100 gram weight ಇರುತ್ತೆ ಇದರಲ್ಲಿ. ಸಾಕು, ಎರಡು ಟೈಮಿಗೆ ಆಗುತ್ತೆ ಇದು. ಅಂದರೆ ಅದು ತೊಳೆದು ವಾಶ್ ಮಾಡಿ, ಕೆಲವ್ರಿಗೆ ಕರ್ಮೀನ್ ಅಂದರೆ ಇಷ್ಟನೇ ಆಗಲ್ಲ. ನಮ್ಮ ಸೋಮ್ಗೆ ಇವ್ರಿಗೆ ಎಲ್ಲರಿಗೂ ಅದು ಇಷ್ಟನೇ ಆಗೋದಿಲ್ಲ ಅದು ಸ್ಮೆಲ್ಲು. ಆದ್ದರಿಂದ ಅದು ಅವ್ರಿಗೆ ಇಷ್ಟ ಆಗಲ್ಲ. ಯೂಶಲಿ ಅವ್ರು ಯಾರು ತಿನ್ನೋದು ಇಲ್ಲ, ಇಷ್ಟನೂ ಆಗಲ್ಲ. ನಾನು ಒಬ್ಳೆ. ಆರಾಮಾಗಿ ನಮ್ಮ ಮಮ್ಮಿ ಬಂದಾಗ ಮಾಡ್ತಾ ಇದ್ದಿದ್ದು ಇದನ್ನು ಜಾಸ್ತಿ. ಅಮ್ಮ ಮಾಡೋರು, ನಾನು ಮಮ್ಮಿ ಇಬ್ಬರು ತಿಂತಾ ಇದ್ವಿ. ಆಗ ಅಮ್ಮ ಇಲ್ಲ, ನಾನು ಒಬ್ಳೆ. ಎರಡು ಟೈಮು ಮೂರು ಟೈಮು ಯಾವಾಗ ಅದು ಇಷ್ಟ ಆಗುತ್ತೆ ಅಷ್ಟು ತಿಂತೀನಿ. ಹಸಿ ಅವರೆಕಾಳು ಜೊತೆಗೆ ಒಣ ಅವರೆಕಾಳು, ಹಸಿ ಅವರೆಕಾಳು ಹಾಕಿ ಜೊತೆಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಸಿ ಅವರೆಕಾಳು ಇತ್ತು, ಆದ್ದರಿಂದ ಅದನ್ನೇ ಹಾಕಿ ಮಾಡುವ ಅಂತ ಹೇಳಿ. ಇನ್ನು ಎಗ್ ಬುರ್ಜಿ ಮಾಡ್ಬೇಕು ಇವಾಗ. ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಸಿಟ್ಟಿದ್ದೀನಿ, ಮಾಡೋಕ್ಕೆ ಆಗಿಲ್ಲ, ಟೈಮ್ ಸಿಕ್ಕಿಲ್ಲ, ಇವಾಗ ಮಾಡಬೇಕು. ಎಲ್ಲರೂ ಅವ್ರವ್ರಿಗೆ ಏನೇನು ಇಷ್ಟನೋ ಅದೆಲ್ಲ ಮಾಡ್ಕೊಂಡು ಒಬ್ರೊಬ್ರು ಒಬ್ರು ತಿಂತವ್ರೆ. ಈಗ ನನ್ನ ಮಗಳು ಪನ್ನೀರ್ ಎತ್ಕೊಟ್ರೊಳೆ, ಅಮ್ಮ ಪನ್ನೀರ್ ಮಾಡ್ಕೊಡು ಅಂತ. ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಒಂದಷ್ಟು ಇದೆಲ್ಲ ಆರ್ಡ್ರ್ ಮಾಡಿದ್ದೆ. ಇದೆಲ್ಲ ಏನು ಬೇಡ ಅಲ್ಲ ಇವಾಗ.
ಸೋಮ್ ಬೆಳಗ್ಗೆ ಇಡ್ಲಿ ತಂದು ಕೊಟ್ಟಿದ್ರು. ಸಬ್ಸಿಗೆ ಸೊಪ್ಪು ನೋಡಿ, ಸಬ್ಬಸಿಗೆ ಸೊಪ್ಪು ಮತ್ತು
ಚಪ್ರದವ್ರೆ.
ಕಾಯಿ, ಚಪ್ರದ ಅವರೆಕಾಯಿ ಎಲ್ಲ ಎಲ್ಲೋದ್ರೂ ನನಗೆ ಅದೇನು ಅವರೆಕಾಯಿ ಅಂದರೆ ಫೇವ್ರೆಟ್.
ಎಲ್ಲೋದ್ರೂ ನೀನು ಅವರೇಕಾಯಿ ಬಿಡಲ್ಲ.
ಅವರೆಕಾಯಿ ಎಲ್ಲ ತರಿಸಿದ್ದೀನಿ. ಟೊಮೊಟೊ ತೆಗೆ ಇದು ಕಾಯಿ ಇದೆ, ಇದು ಹಂಗೆ ಹಣ್ಣಾಗಕ್ಕೆ ಇಲ್ಲೇ ಬಿಟ್ಬಿಡ್ತೀನಿ, ಹೊರಗಡೆ ಫ್ರಿಡ್ಜಲ್ಲೆಲ್ಲ ಹಾಕೋದಿಲ್ಲ. ಹಸಿಮೆಣಸಿನ್ಕಾಯಿ ಬೇಕಿತ್ತು, ತರಿಸ್ದೆ. ಇದು ಏನಂತಂದರೆ ಇದನ್ನ ಚೆನ್ನಾಗಿ ಹುರಿದಾದ್ಮೇಲೆ ಅದೇ ರೀತಿ ವಾಶ್ ಮಾಡಬೇಕು ಅದನ್ನ, ಇಲ್ಲ ಅಂತಂದರೆ ಒಂಥರ ಅನಿಸುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ ಈ ಭಾಗನ ಏನಿದೆ ಇದು ನೀಟಾಗಿ ಇದನ್ನ ಈ ಮುಂದೆ ಇದು ತಲೆ ಏನಿದೆ ಅದನ್ನೆಲ್ಲ ತೆಗ್ದ್ಬಿಟ್ಟು ನೀಟಾಗಿ ಇಲ್ಲೆಲ್ಲ ಕ್ಲೀನ್ ಮಾಡಿ ಹೊಟ್ಟೆ ಜಾಗದ ಹತ್ರ ಎಲ್ಲ ನೀಟಾಗಿ ಹಾಕ್ತೀನಿ. ನಂಗೆ ಒಂಚೂರು ಅದೇನಾದ್ರು ಕಪ್ಪು ಕಪ್ಪು ಸಿಕ್ಕಿದ್ರು ನಂಗೆ ಅದು ಇಷ್ಟ ಆಗೋದಿಲ್ಲ. ಅದರಲ್ಲೂ ಫಿಲ್ಟರ್ ಮಾಡಿ ನೀಟಾಗಿ.
ಅದಕ್ಕೆ ಇಲ್ಲ ವೆಜಿಟೇರಿಯನ್ ಆಗಿ ಅಂತ ಹೇಳ್ಬಿಟ್ಟು ಅಂತ. ಯಾಕೆ ಬೇಕು ಇವೆಲ್ಲ ಅಂತ. ಆ ವಾಸನೆ ಒಂದ್ ಕಡೆ, ಇದೆಲ್ಲ ಒಂದ್ ಕಡೆ, ಇಷ್ಟೆಲ್ಲ ಗೊಂದಲಗಳು ಇಟ್ಕೊಂಡು ನೋಡು.
ಇಲ್ಲ, ಇದ್ರ ವಾಸನೆ ಇಲ್ಲ, ಗಮ್ಮಂತಿರೋ ಓಕೆ, ಖುಷಿನೇ, ಇಷ್ಟ ಅಲ್ವಾ ಅದಕ್ಕೆ. ಹಿಂಗ್ ಸೀಗಡಿ ಅಂತ ಹಿಂಗ್ ಬರುತ್ತಲ್ಲ ಸೀಗಡಿ, ಅದು ಇಷ್ಟ ಆಗಲ್ಲ ನನಗೆ.
ಎಕ್ ಸೊ ನೋ ಕಾಮೆಂಟ್ಸ್.
ಇಲ್ಲ, ಇದು ತುಂಬಾ ಇದಿದೆಯಾ, ಕೆಟ್ಟದಾಗಿದೆಯಾ ಸ್ಮೆಲ್ಲು?
ಏನಪ್ಪ, I don't comment anything. ಅಪ್ಪ, ತಿನ್ನೋರ್ಗೆ ಯಾಕೆ ಬೇಜಾರು ಮಾಡಬೇಕು?
ಬೇಜಾರು ಹಂಗೆ ಅವರೆಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಆಯ್ತು,
ನಾನು ಅಗೇನ್ಸ್ಟ್ ಅಲ್ಲ, ನನಗೆ ಇಷ್ಟ ಇಲ್ಲ ಅಷ್ಟೇ.
ಇಷ್ಟ ಇಲ್ಲ.
That's it.
ಹಾಗೆ ಸೊ ಆಯಿತು. ಇದೊಂದು ಸ್ವಲ್ಪ ಬಿಸಿ ಮಾಡಿನೇ ಹುರಿಬೇಕು, ಅದಕ್ಕೋಸ್ಕರ. ಇನ್ನು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂತು, ಚೆನ್ನಾಗಿ ಮಳೆ. ಆಹಾ, ರಾತ್ರಿ ಎಲ್ಲ ತಣ್ಣಗಿತ್ತು. ಅದು ಹೆಂಗೆ ನಿದ್ದೆ ಮಾಡಿದ್ವೋ ಗೊತ್ತಿಲ್ಲ. ಆ್ಯಂಡ್ ಬೆಳಗ್ಗೆ ರಾತ್ರಿ ಬರ್ತಿದ್ದಂಗೆ ಆ ಮೂಗು ಬಟ್ಟೆ ಏನಿದೆ ಮೂಗ್ತಿ ಚೇಂಜ್ ಮಾಡಿಬಿಟ್ಟೆ. ಹೇಗೆ ಅಂದರೆ ಅದೊಂದು ಸ್ವಲ್ಪ ಸ್ನಾನ ಮಾಡ್ಬೇಕಾದ್ರೆ ಹಿಂಗೆ ಅಂದರೆ ಸಾಕು ಪೇಯ್ನ್ ಆಗ್ತೈತೆ, ಅದು ದೊಡ್ಡ ರಿಂಗ್ ಅಲ್ವಾ, ಅದಕ್ಕೋಸ್ಕರ. ಸೊ ಚೇಂಜ್ ಮಾಡಿ ಮಾಮೂಲಿ ಮೂಗ್ತಿನೇ ಹಾಕೊಂಡೆ. ಸುಮಾರು ಜನ ಕಮೆಂಟ್ ಮಾಡಿ ನಿಖಿತಾ ಚೇಂಜ್ ಮಾಡಬೇಡಿ ಮೂಗ್ತಿನ ಅಂತ ಹೇಳ್ತಾ ಇದ್ರಿ. ಇಲ್ಲ, ಅದು ಅಪರೂಪಕ್ಕೆ ಹಾಕೊಂಡ್ರೆ ಓಕೆ, ಡೈಲಿ ಯೂಸ್ ಮಾಡೋಕೆ ನಂಗೆ ಅದು ಆಗ್ತಾ ಇರಲಿಲ್ಲ, ಪೇಯ್ನ್ ಆಗ್ತಾ ಇತ್ತು. ಅದಕ್ಕೋಸ್ಕರ ರಿಮೂವ್ ಮಾಡಿಬಿಟ್ಟು ಮಾಮೂಲಿ ನೋಸ್ ರಿಂಗ್ನೇ ಹಾಕ್ಕೊಂಡಿದ್ದೀನಿ. ಸೊ ಓಕೆ, ಇವಾಗ ಪಟ್ ಪಟ್ ಅಂತ ಅಡುಗೆಗೆ ರೆಡಿ ಮಾಡ್ಬಿಡ್ತೀನಿ. ಇವತ್ತು ನಾನ್ ವೆಜ್ ಮಾಡ್ತಾ ಇಲ್ಲ, ಬೇಡ ನಾನ್ ವೆಜ್ ಅಂತ ಅನ್ಕೊಂಡಿದ್ದೀನಿ.
ಅದೇನದ್ ಮತ್ತೆ?
ಇದು ನಾನ್ ವೆಜ್ ಫಿಶ್, ಇದು ಡ್ರೈ ಫಿಶ್.
What?
ಅಂದ್ರೆ ನಾನ್ ವೆಜ್ ಅಂದ್ರೆ ಚಿಕನ್ ಮಟನ್ ಏನು ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೀನಿ.
ಹಂಗೆ.
ಅದಕ್ಕೋಸ್ಕರ ಸಾಕು, ಇದನ್ನೇ ಸಿಂಪಲ್ ಮಾಡ್ಕೊಂಡು ತಿನ್ನೋಣ. ಮೊಟ್ಟೆ ಮಾಡ್ತೀನಿ ಸಾಕು ಇವತ್ತಿಷ್ಟೇ ಕೆಲಸ.
ಅದೇ ನಾರ್ಮಲ್ ಯಾವಾಗಲೂ ಮಾಡ್ಕೊಂಡು ತಿನ್ನೋದು ಇದ್ದಿದೆ, ಇದೊಂಥರ ಸ್ಪೆಷಲ್.
ಸ್ಪೆಷಲ್ ಬಿಸಿ ಬಿಸಿನಲ್ಲೇನೆ ಇದು ಮಾಡ್ಬೇಕು ಅದಕ್ಕೆ.
ಆನ್ ಮಾಡ್ಕೊಳ್ಳಿ.
ಅದು ಆನ್ ಮಾಡಕ್ ನಂಗೆ ಬರಲ್ಲ.
ಫಸ್ಟ್ ಒನ್ನು ಫೋರ್ತ್ ಒನ್ ನಮಗೆ ಫಸ್ಟು ಫೋರ್ತು.
ಇದಾ?
ಹಾಂ, ಅಷ್ಟೇ.
ಯಾಕೆ ನಾನು ಆನ್ ಮಾಡೇ ಇಲ್ಲ ಯಾವತ್ತೂ, ಅದಕ್ಕೆ.
ಗುಡ್.
ಹಾ,
ಇನ್ನು ಇವಾಗ ಇದಕ್ಕೆ ಮಸಾಲೆ ಬಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಹುಣಸೆಹಣ್ಣು, ಟೊಮೊಟೊ, ಸಾಂಬಾರು ಪೌಡರ್ ಇದಿಷ್ಟನ್ನೇ ಎಲ್ಲ ಹಾಕಿ ರುಬ್ಬಿ ಇವಾಗ ಮಸಾಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಈ ಮಸಾಲೆ ರುಬ್ಬಿರೋದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಮೊದಲೇ ಹಸಿ ಅವರೆಕಾಳು, ಇದು ಒಣ ಅವರೆಕಾಳು ಕೂಡ ಮಾಡ್ಬೋದು. ಒಣ ಅವರೆಕಾಳು ಹುರಿದ್ಬಿಟ್ಟು ಕೂಡ ಮಾಡ್ತಾಯಿದ್ರು ನಮ್ಮ ಮಮ್ಮಿ. ನಾನು ಹಸಿ ಅವರೆಕಾಳು ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಪರ್ಸ್ನಲಿ ನನಗೆ ಹಸಿ ಅವರೆಕಾಳೆ ತುಂಬ ಇಷ್ಟ ಆಗುತ್ತೆ ಇದಕ್ಕೆ, ಕರ್ಮೀನು ಸಾಂಬಾರಿಗೆ. ಅದಕ್ಕೋಸ್ಕರ ಎಷ್ಟೋ ಜನರಿಗೆ ಹಸಿ ಅವರೆಕಾಳು ಹಾಕ್ಬಿಟ್ಟು ಕರ್ಮೀನು ಸಾರು ಮಾಡ್ಬೋದು ಅಂತ ಗೊತ್ತೇ ಇರಲಿಕ್ಕಿಲ್ಲೇನೋ. ಅಂದರೆ ಈ ಮಂಗಳೂರು ಸೈಡವರು ಅವರೆಲ್ಲ ಆಗಿರ್ಬೋದು, ಅವರೆಲ್ಲ ಡ್ರೈ ಫಿಶ್ಶು ಆಮೇಲೆ ಮಾಮೂಲಿ ಫ್ರೆಶ್ ಫಿಶ್ಶು ಎಲ್ಲ ತಿಂತಾರೆ. ಆದರೆ ಈ ಥರ ಅವರೆಕಾಳು ಹಾಕಿರ್ಬೋದು, ಹಾಕು ಮಾಡ್ಬೋದು ಅಂತ ಗೊತ್ತಿರಲಿಕ್ಕಿಲ್ವೇನೋ. ಗೊತ್ತಿದೆಯಾ ಗೊತ್ತಿಲ್ವಾ? ಅಂದರೆ ಈ ಉಡುಪಿ, ಅಂದರೆ ಈ ಸಮುದ್ರ ಸೈಡ್ ಇರೋವಂಥವ್ರು, ನೀವು ಜಾಸ್ತಿ ಫಿಶ್ ತಿನ್ನೋ ಅಂಥವ್ರಾದರೆ, ಡೈಲಿ ಫಿಶ್ ತಿಂತೀರಲ್ಲ ಅಂಥವ್ರು ಏನಾದರೂ ನಮ್ಮ ವ್ಯೂವರ್ ಆಗಿದ್ದರೆ ಸೊ ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇದು ಹೊಸ ಥರ ನಿಮಗೆ ಅನ್ನಿಸ್ತಾ ಇಲ್ಲ ಅಂತಂದರೆ ನೀವುಗಳು ಈ ಥರ ಟ್ರೈ ಮಾಡ್ತೀರಾ, ಅಂದರೆ ಮಾಡ್ತೀರಾ ಯೂಶ್ವಲಿ ಅಂತ ಹೇಳಿ. ಇನ್ನು ನನಗಂತೂ ಕರ್ಮೀನು ಸಾರು ಮಾಡಿಕೊಂಡೆ. ಆದರೆ ಪಾಪ ಸೋಮ್ಗೆ ಏನಾದರೂ ಮಾಡಿಕೊಡ್ಬೇಕಲ್ವ, ಅದಕ್ಕೆ ಎಗ್ ಬುರ್ಜಿ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಏನಾಯ್ತು ಅಂತಂದರೆ ಇಡ್ಲಿ ತಂದಿದ್ರು ಸೋಮ್, ಅದಕ್ಕೋಸ್ಕರ ಇಡ್ಲಿನೇ ತಿಂದಿದ್ವಿ ಎದ್ದಿದ ತಕ್ಷಣವೇ. ಖುಷಿಮಾಗೆ ಇಡ್ಲಿ ತಿನ್ನಿಸು ಅಂತ ಹೊರಗಡೆ ಅವರು ಕ್ರಿಕೆಟ್ಗೆ ಹೋಗಿದ್ದರು. ಆದರೆ ಕ್ರಿಕೆಟ್ ಆಡ್ಕೊಂಡು ಬರ್ತಾ ಇಡ್ಲಿ ತಂದಿದ್ರು. ಸರಿ, ಅದನ್ನೇ ನಾವು ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ವಿ. ಅದಕ್ಕೆ ಚಪಾತಿ ಎಗ್ ಬುರ್ಜಿ ಮಾಡಿರಲಿಲ್ಲ. ಇನ್ನು ಚಪಾತಿ ಹಿಟ್ಟು ನಗ್ಮ ಕಲಸಿಟ್ಟಿದ್ಲು ಚಪಾತಿ ಮಾಡೋಕ್ಕೆ ಅಂತಲೇ. ಆಮೇಲೆ ಯಾವಾಗ ಸೋಮ್ ಇಡ್ಲಿ ತಂದರೋ, ಇಲ್ಲ ಇಡ್ಲಿನೇ ತಿನ್ಕೋತೀವಿ ಅಂತ ಚಪಾತಿ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಮಾಡ್ಕೊಂಡು ತಿನ್ಬಿಡು ನಗ್ಮ ಅಂತ ಹೇಳಿದೆ. ಇನ್ನು ಇವಾಗ ಸಾಂಬಾರು ನಾನು ಮಾಡಿದ್ದು ಕರ್ಮೀನು ಸಾಂಬಾರು. ನನಗೆ ವಾವ್, ಇದು ಇವಾಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಅದು ಭಾನುವಾರ ಮಾಡಿದ್ದು, ಎಷ್ಟು ಬಾಯಲ್ಲಿ ನೀರು ಬರ್ತಾಯಿದೆ. ನನ್ನ ಫೇವ್ರೇಟ್ ಇದು. ಏನು ಸಖತ್ತಾಗಿರುತ್ತೆ ಗೊತ್ತಾ, ಹುಳಿ ಹುಳಿಯಾಗಿ ಏನು ಮಸ್ತಾಗಿರುತ್ತೆ. ಮುದ್ದೆ ಇದ್ದರೆ ಮಾತ್ರ ನನ್ನ ಪಾಲಿಗೆ ಇದು ಒಂಥರ ಪರಮಾಮೃತ ಅನ್ನೋ ಥರ ಹಂಗನ್ಸುತ್ತೆ. ಏನು ಯಜಮಾನ್ರಿಗೆ ಇದನ್ನು ಕೂಡ ಅಂದರೆ ಎಗ್ ಬುರ್ಜಿನೂ ಕೂಡ ಮಾಡಿ ರೆಡಿ ಮಾಡಿದ್ದಾಯಿತು. ಚಪಾತಿ ಒಂದು ಮಾಡೋದು ಬ್ಯಾಲೆನ್ಸ್ ಇತ್ತಷ್ಟೇ.
ಓಕೆ, ಇವಾಗ ಎಲ್ಲ ರೆಡಿ ಆಯಿತು. ಎಗ್ ಬುರ್ಜಿ ರೆಡಿ ಆಯಿತು, ಗ್ರೇವಿ ರೆಡಿ ಆಯಿತು. ಅಂದರೆ ನನ್ನ ಫೇವ್ರೇಟು ಮತ್ತೆ ಹೋಗ್ಬಿಟ್ಟೆ, ಏನದು, ಕರ್ಮೀನು, ಹಸಿ ಅವರೆಕಾಳು ಗ್ರೇವಿ ಆಯಿತು. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಸೋಮ್ ಚಪಾತಿ ಸುಡ್ತವ್ರೆ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ನನ್ನ ತರಲೆ ಏನೇನೋ ಮಾಡ್ತಾವಳೆ, ಹೋಗ್ಬಿಟ್ಟು ಬಂದ್ಬಿಟ್ಟು. ಹಾಂ, ಕಿತ್ತಾಕ್ತಾವ ಅಲ್ಲಿ ನೋಡಿ. ಹಣೆಗೆ ಅಂಟಿಸ್ಕೊತ, ಅಲ್ಲಿ ಅಂಟಿಸಿದೀವಲ್ಲ ಆ ಥರದ್ದಿದೆ ಇಲ್ಲಿ. ಅದನ್ನು ಎಲ್ಲ ಖುಷಿ ತೋರ್ಸೋದೇನದು ಅಪ್ಪ, ತೋರ್ಸೋದೇನದು? ಅವಳ ಪಾಡಿಗೆ ಅವಳು ಆಟ. ಪಪ್ಪ ನೋಡಿ ಪಪ್ಪ ಇಲ್ಲಿ.
ಕಿತ್ತಾಕ್ಬಿಟ್ಟಿಯವ ಅದು.
ಆಯ್ತು ಬಿಡು ಖುಷಿ ಕಡೆ ತಿನ್ರಕ ಇಲ್ಲಿ ಖುಷಿ ಬಾ. ಏ ನನ್ನ ಅಮ್ಮ ನೀನು, ನನ್ನ ಅಮ್ಮ. ಇವಾಗ ಸೋಮ್ ಬಂದು ಚಪಾತಿ ಸುಡ್ತಾವ್ರೆ. ಸೊ ಚಪಾತಿ ಲಟ್ಸ್ ಲಟ್ಸಿ ನಾನೇ ಹಾಕ್ತಾಯಿದ್ದೀನಿ. ಸೋಮ್ ಸುಡ್ತಾವ್ರೆ. ಅವ್ರಿಗೆ ಈ ಮಗ್ಚಕ ಇದ್ರೆ ಕಂಫರ್ಟಬಲ್ ಅಂತೆ. ಇದು ಇದು ಚೆನ್ನಾಗಿದೆ ಚಿಕ್ಕದಾಗಿ, ಅದರಿಂದ ಅದು ಕಂಫರ್ಟಬಲ್ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಆಯಿತು ಸುಡಪ್ಪ ಅಂತ ಹೇಳಿದೆ. ಇನ್ನು ಎಗ್ ಬುರ್ಜಿ ಇಲ್ಲಿ ರೆಡಿ ಆಯಿತು. ಚಪಾತಿ ಮಾಡ್ತಾಯಿದ್ದೀನಿ. ಅನ್ನನೂ ಮಾಡಿದ್ದೀನಿ, ಬಿಸಿ ಅನ್ನ, ಮತ್ತು ನಿನ್ನೆ ಸಾಂಬಾರು ಕೂಡ ಇದೆ. ನನಗೆ ನಮ್ದು ಅದು ಇಲ್ಲಿ ಸಾಂಬಾರು ಅದು ಕೂಡ ರೆಡಿ ಆಯಿತು, ಅವಲ್ಲೇ ತೋರಿಸ್ದೆ. ಇನ್ನು ಸ್ವಲ್ಪ ಚಪಾತಿ ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಸಂಜೆಗೆ ಬೇಕಾದ್ರೆ ನೋಡ್ಕೊಳ್ಳುವ ಅಂತ ಹೇಳಿ. ಹಾಗೆ ಆದರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ನಂಗೆ ಹೊಟ್ಟೆ ಹಸಿವಾಗ್ತಾಯಿದೆ. ಯಾಕೆಂತಂದರೆ ಬೆಳಗ್ಗೆ ಬಂದು ಒಂದೇ ಒಂದು ಇಡ್ಲಿ ತಿಂದಿದ್ದೆ ಅಷ್ಟೇ, ಅದಕ್ಕೋಸ್ಕರ ಹೊಟ್ಟೆ ಹಸಿವಾಗ್ತಾಯಿದೆ.
ಹೊಟ್ಟೆನೇ ಹಶ್ವಾಗತ್ತೆ, ಬೇರೆ ಏನೋ ಹಶ್ವಾಗತ್ತಾ?
ಹೌದಪ್ಪ.
ಹೌದು ಒಡೆಯ ಅನ್ಬೇಕು.
ಹೌದು ಒಡೆಯ, ಹೌದು ಗುರು, ಹೌದು ಪರಮಾತ್ಮ,
ಅಷ್ಟೇ.
ಹೌದು ಗಂಡ. ಗಂಡ ಅಂತ ಹೇಳ್ಬಾರ್ದು ನಮ್ಮ ಸೋಮ್ಗೆ. ಅದೇನದು ಗಂಡ, ಯಜಮಾನ್ರು ಅನ್ನೋ.
ಅಸಹ್ಯ. ಅದೇನದ ಒಂಥರ ಲ್ಯಾಂಗ್ವೇಜ್ ಸರಿ ಇಲ್ಲ, ಆ ಥರ I don't like it.
ಸರಿ ಇಲ್ಲ. ಗಂಡ, ನನ್ನ ಗಂಡ ಅಂತ ಹೇಳ್ಬಾರ್ದಂತೆ, ನಮ್ಮ ಯಜಮಾನ್ರು ಅಂತ ಹೇಳು,
ಛೀ, ಸೋ ಆಡ್ ಆಗಿದೆ ಅದು ಕೇಳಕ್ಕೆ ಒಂಥರ ಸೋ ಆಡ್ it is.
ನಮ್ಮ ಪತಿದೇವ್ರು ಅಂತ ಹೇಳು, ಪತಿದೇವ್ರು ಅಂತ ಹೇಳು ಅಂತ ಹೇಳಿಲ್ಲ, ನಮ್ಮ ಯಜಮಾನ್ರು ಅಂತ ಹೇಳು ಅಂತ ಹೇಳ್ತಾರೆ.
ಯಜಮಾನ್ರೆ ಬೇಡ, ರೀ ಅಂತ ಕರೀರಿ ಸಾಕು.
ಮತ್ತೆ ಅಲ್ಲ, ಯಾರಿಗಾರು ಹೇಳ್ಬೇಕು ಇವ್ರು ನನ್ನ ಗಂಡ ಅಂತ ಹೇಳೋದಾ?
ನಮ್ಮನೆಯವರು ಅಷ್ಟೇ.
ಇವ್ರು ನಮ್ಮ ಮನೆಯವರು ಅಂತ ಹೇಳ್ಬೇಕಾ? ನಮ್ಮ ಮನೆಯವರು ಅಂದ್ರೆ ಎಲ್ಲರೂ ಬರ್ತಾರಲ್ಲ, ನಮ್ಮ ಯಜಮಾನ್ರು ಅನ್ಬೇಕು.
ಅಯ್ಯೋ ನಮಸ್ಕಾರ.
ಹಂಗೆ ಒಂದು ತಮ್ಮನೇಲ್ಗೆ ಚೆನ್ನಾಗಿತ್ತದು ಕೈ ಮುಗಿಯೋದು.
ಅಮ್ಮ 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 ಅಮ್ಮ.
ಇದೊಂದು ಸಂದಿಲಿ ಸಿಲೆ ಕೆತ ಓತಿ ಕೆತ.
ಹಾ. ಹ್ಮ್.
ಓಕೆ ಆಯಿತು.
ಏನವ?
ಇವಾಗ ಚಪಾತಿ ಇನ್ನೂ ಒಂದು 2-3 ಉಂಡೆ ಮಾಡಿ ಇಟ್ಟಿದ್ದೀನಿ, ಅದನ್ನ ಲಟ್ಸ್ತೀನಿ, ಬೇಯಿಸ್ಬಿಡ್ತೀವಿ.
ಅಯ್ಯೋ, ಕಚ್ಕೊಂಡ್ಬಿಟ್ಟಿದ್ದಕ್ಕೆ ಬರ್ತಾ ಇಲ್ಲ ಅದು. ಅಯ್ಯೋ ಬಂತು.
ಊಟ ಮಾಡ್ಬೇಕು ಫಸ್ಟು. ಇವಾಗ ಬಂದು ಖುಷಿಮಾ ಮಲಗಿಸ್ಬಿಟ್ಟು ಸ್ಟುಡಿಯೋ ಹತ್ರ ಹೋಗ್ತಾ ಇದ್ದೀವಿ. ಯಾಕೆಂದರೆ ರಮ್ಯಾ ಬಂದಿದ್ದಾಳೆ, ಅದಕ್ಕೋಸ್ಕರ ಹೋಗಿ ಇವಾಗ ರಮ್ಯಾ ಡ್ರೆಸ್ ತೊಗೋಬೇಕಂತೆ. ಡ್ರೆಸ್ಸು ಇಲ್ಲ ಸೇರಿ ದಸರಾ ಹಬ್ಬ ಅಲ್ಲ, ಅದಕ್ಕೆ ಬೇಕು ಅಕ್ಕ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಇವಾಗ ಶಾಪ್ ಹತ್ರ ನಾನು ಸೋಮ್ ಇಬ್ಬರು ಹೋಗ್ತಾ ಇದ್ದೀವಿ. ನಮ್ಮ ಭಾವನೂ ಬಂದಿದ್ದಾರೆ, ಸೋಮವಾರ ಅಣ್ಣನೂ ಕೂಡ ಬಂದಿದ್ದಾರೆ. ಬನ್ನಿ ಹೋಗುವ ಅಲ್ಲಿ ಸ್ಟುಡಿಯೋ ಹತ್ರ. ಆ್ಯಕ್ಚುಲಿ ಮೊನ್ನೆ ಹಾಕಿದ ವ್ಲಾಗ್ ಬಂದು ಲಾಸ್ಟ್ ಸಂಡೇದು. ನಮಗೆ ವ್ಲಾಗ್ ಹಾಕೋಕ್ಕೆ ಎಡಿಟಿಂಗ್ ಮಾಡಿ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಈ ಸಂಡೇದು ಇವತ್ತು ಬರ್ತಾಯಿದೆ, ನೆಕ್ಸ್ಟ್ ಡೇ ವ್ಲಾಗ್ ಬರ್ತಾಯಿದೆ. ಓಕೆ. ಅಯ್ಯಯ್ಯೋ, ಪಿಕ್ಕಿ ಹಾಕ್ಬಿಟ್ಟಿದೆ ಸೋಮ್. ನಾನು ಹೆಂಗೆ ಕೂತ್ಕೊಳ್ಳಿ ಇಲ್ಲಿ ನೋಡಿ, ಹೆಂಗೆ ಕೂತ್ಕೋ, ನಾನು ಕೂತ್ಕೊಳ್ಳಲ್ಲ ನೋಡು, ಪಿಕ್ಕಿ ಹಾಕಿದೆ, ಅದ್ರ ಮೇಲೆ ಕೂತ್ಕೋಬೇಕಂತೆ ನಾನು.
ಏನಾಗಲ್ಲ.
ಓಹೋ, ಒರ್ಸಿ ಒರ್ಸಿ. ಇವಾಗ ಇಲ್ಲಿ ನಿಂತಿದ್ದಾರೆ ನಮ್ಮ ರಮ್ಯಾ ಬಂದು ಆಟೋ. ಹಾ, ಹೀರೋಗಳು ಬಂದಿದ್ದಾರೆ. ಇವತ್ತು ನಮ್ಮ ಯಜಮಾನ್ರು ಏನೋ ಡೋರ್ ಓಪನ್ ಮಾಡ್ತಾ ಇದ್ದಾರೆ. ಬಾ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇಷ್ಟು ಆಲ್ಮೋಸ್ಟ್ 2 ತಿಂಗಳಾಗ್ತಾ ಬಂತು. 2 ತಿಂಗಳಲ್ಲಿ ಫಸ್ಟ್ ಟೈಮ್ ಡೋರ್ ಓಪನ್ ಮಾಡ್ತಾ ಇರೋದು ನೋಡ್ತಾ ಇರೋದು ಸೋಮ್. ನಮ್ಮ ಶಾಪು, ನಮ್ಮ ಸ್ಟುಡಿಯೋ, ನಮ್ಮ ಸ್ಟುಡಿಯೋದು.
ಲಾಕ್. ನೋ, ಮಾತಾಡಲ್ವಾ? ಹಾ? ಎಲ್ಲಿ ಖುಷಿ? ಖುಷಿ ಅಲ್ಲ? ಖುಷಿ ಅಮ್ಮನ್ ನೋಡ್ಬೇಕಾ? ಖುಷಿಮ ಇಲ್ಲ, ಊರಿಗೆ ಹೋಗಿದ್ದಾಳಲ್ಲ. ಹಾ, ಊರಿಗೆ ಹೋಗ್ಬಿಟ್ರು ಖುಷಿ ಅಮ್ಮ. ಎಲ್ಲ ಹಂಗಂಗೆ ಬಿಟ್ಟು ಹೋಗ್ಬಿಟ್ಟಿದ್ವಿ ನಿನ್ನೆ, ಮಳೆ ಬರ್ತಿತ್ತಲ್ಲ ಬೇರೆ, ಆದ್ರಿಂದ ಎಲ್ಲ ನಾಳೆ ಕ್ಲೀನ್ ಮಾಡ್ಕೊಳ್ಳೋದು.
ಹ್ಞೂ.
ಏನ ಇದು? ಎಂತ ಇದು? ಏನಿದೆ ಅಂತ ಗೊತ್ತಾ ನಿಂಗೆ? ಬರ್ರಿ ನಾಚ್ಕೊಳ್ಳೋದೆ, ಬರ್ರಿ ನಾಚ್ಕೊಳ್ಳೋದೆ. ಸರಿ, ಏನ್ ಬೇಕು? ಆ? ಅಲ್ಲ, ನಿಂಗೆ ಯಾವ ಸೀರೆ ಬೇಕು ಹೇಳು. ಹಾ? ಏನು ಮೇಡಮ್, ನಿಂಗೆ ಯಾವ ಸೀರೆನೋ? ಯಾವ್ದು ಇವೆರಡರಲ್ಲಿ? ಇದೇ ತಗೊಂತೀಯಾ? ಅದೇ ಇನ್ನೂ ಒಂಥರ ಇದೆ, ಹೊಸದು ಬಂದಿದೆ, ತೋರಿಸ್ತೀನಿ. ರೀ, ಓ ಆಗ್ಲಿ, ಇನ್ನೊಂದು ವರ್ಷ ನೋಡೋಣ, ಅವಾಗ ಬೇಕಾದ್ರೆ ಆಫರ್ ಹಾಕೋಣ.
ನಮ್ಮ ಭಾವ ಒಂದು ತೊಗೊಂಡ್ರೆ ಇನ್ನೊಂದು ಫ್ರೀ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹೇಳ್ತಾಯಿದ್ದೆ, ಅಯ್ಯೋ ಇನ್ನೂ 2 ತಿಂಗಳು ಆ ಲೆವೆಲ್ಗೆಲ್ಲ ಆಫರ್ ಇಟ್ಟಿಲ್ಲ ಭಾವ ನಾನು ಅಂತ ಹೇಳ್ಬಿಟ್ಟು ಅದನ್ನೇ ಮಾತಾಡ್ತಾಯಿದ್ವಿ. ರಮ್ಮಿಗೆ ಒಂದು ಸೀರೆ ಇಷ್ಟ ಆಗುತ್ತೆ, ನಮ್ಮ ಭಾವಂಗೆ ಇನ್ನೊಂದು ಸೀರೆ ಇಷ್ಟ ಆಗುತ್ತೆ. ಅದಕ್ಕೇ ನಾನು ಹೇಳ್ತಿದ್ದೆ, ಭಾವ ಎಲ್ಲ ಎರಡನ್ನೂ ತಕ್ಕೊಟ್ಬಿಡಿ, ಎಷ್ಟು ಸೀರೆ ಕೇಳ್ತಾರೆ ಅಷ್ಟು ತಕ್ಕೊಟ್ಬಿಡಿ ಅಂತ ಹೇಳ್ತಾಯಿದ್ದೆ. ರಮ್ಯ ಯೂಶ್ವಲಿ ಹಬ್ಬಗಳಿಗೆ ಮತ್ತು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೂ ತಕ್ಕೊಟ್ಟಿದ್ರಂತೆ. ಹಾಗೆ ಇವಾಗ ದಸರಾ ಹಬ್ಬ ಅಲ್ವಾ ಇರೋದು. ಇವಾಗ ದಸರಾ ಹಬ್ಬ ಅಂತಂದರೆ ಇವಳು ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಹೋಗೋದು. ಈ ಗಾರ್ಮೆಂಟ್ಸ್ಗಳಲ್ಲಿ ದಸರಾ ಹಬ್ಬ ಅಂತಂದರೆ ಅವ್ರಿಗೊಂಥರ ದೊಡ್ಡ ಹಬ್ಬ ಇದ್ದಂಗೆ. ಇವರೆಲ್ಲ ಚೆನ್ನಾಗಿ ರೆಡಿಯಾಗಿ ಹೋಗ್ತಾರೆ ಹೆಣ್ಮಕ್ಳೆಲ್ಲರೂ. ಅವ್ರಿಗದು ಅದೇ ಒಂಥರ ಖುಷಿ ಅಲ್ವಾ ಕೆಲ್ಸಕ್ಕೆ ಹೋಗೋರಿಗೆ. ಅಂದರೆ ನಾನು ನೋಡಿರೋ ಮಟ್ಟಿಗೆ ಎಲ್ಲ ಕಡೆ ಕೆಲಸ ಮಾಡೋರ್ಗೂ ಅದೇ ಒಂಥರ ಸಂಭ್ರಮ ಆಗ ಆಯುಧ ಪೂಜೆ ದಸರಾ ಹಬ್ಬ ಅಂತಂದರೆ. ನಾನು ಕೇಳಿರೋ ಮಟ್ಟಿಗೆ ಇವ್ರು ಅಂದರೆ ರಮ್ಯ ಹೇಳ್ತಾ ಇರ್ತಾಳಲ್ಲ ಯಾವಾಗಲೂ, ದಸರಾ ಹಬ್ಬ ಅಕ್ಕ ಚಂದ ಬೋನಸ್ ಕೊಡ್ತಾರೆ, ಹಾಗೆ ಏನು ನಾವೆಲ್ಲ ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾಳಲ್ಲ, ಅದರಿಂದ ಕೇಳಿರೋದಕ್ಕೆ ನಾನು ಹಾಗೆ ಹೇಳ್ತಾ ಇರೋದು. ಅದಕ್ಕೆ ಈ ಸೀರೆ ಇಷ್ಟ ಆಯಿತು ಅಂತ ಹೇಳಿದ್ರು. ಸರಿ ಆಗಿರೋ ಓಪನ್ ಮಾಡಿ, ಇದು ಪೋಚಂಪಲ್ಲಿ ಸ್ಯಾರಿ ನಾನು ಹಾಕಿದ್ದೆ ನೋಡಿ RK fashion ಸ್ಟುಡಿಯೋನಲ್ಲಿ. ಅದು ಇನ್ನು ನಾನು ಹಿಂದಿನ ದಿನವೇ ಅದು ಸ್ಟಾಕ್ ಬಂದಿದ್ದು. ಇದು ಭಾನುವಾರ ವೀಡಿಯೋ ಅಲ್ವಾ, ನಾನು ಶನಿವಾರ ಅದೆಲ್ಲ ಸ್ಟಾಕ್ಸ್ ಬಂದಿದ್ದು, ಅದಿನ್ನೂ ವೀಡಿಯೋ ಮಾಡೇ ಇರಲಿಲ್ಲ ನಾನು ಆವಾಗ. ಇದಿಷ್ಟ ಆಯ್ತಂತೆ ನಮ್ಮ ಭಾವಂಗೆ. ಅವಳು ರಮ್ಮಿಗೆ ಇನ್ನೊಂದು ಸೀರೆ ಇದು ಇಷ್ಟ ಆಯಿತು, ಅದ್ರ ಜೊತೆಗೆ ಇನ್ನೊಂದು ಸೀರೆನೂ ಇಷ್ಟ ಆಯ್ತಂತೆ.
ನಮ್ಮ ಭಾವ ಮನೆಗೆ ಹೋಗೋಣ ಅಂತಂದ್ರೆ ಬರ್ಬೇಕಾ ಅಂತ ಕೇಳ್ತಾರೆ. ಎದುರುಗಡೆ ಇರೋ ಮನೆಗೆ ಬರಕ್ ಇವ್ರಿಗೆ ಕಷ್ಟ.
ಎದುರುಗಡೆ ಮುಂಚೆ ಎಲ್ಲಿತ್ತು, ಇವಾಗ ಇಲ್ಲಲ್ಲ, ಅಲ್ಲಿ ಇವಾಗ.
<laughs> ಏನೇನು ಒಂದು 10 ಕಿಲೋಮೀಟರ್ ಆಯ್ತಾ? ಹಿಂಗ್ ಹೋದ್ರೆ 100 ಮೀಟರ್.
ಹಿಂದೆಗಡೆ ಹಾಕೊಂಡ್ರೆ.
ಹಾ, ಹಂಗೆ ನಡ್ರಿ ಹೋಣ ನಡ್ರಿ.
ಓಕೆ, ನಮ್ಮ ರಮ್ಯಾ ತಗೊಂಡ್ಲು ಸ್ಯಾರಿ, ಡ್ರೆಸ್ ಎರಡು ಶಾಪಿಂಗ್ ಆಯಿತು. ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಡೋರ್ ಕ್ಲೋಸ್. ಮತ್ತೆ ಖುಷಿಮ ಮಲ್ಗಿಸ್ಬಿಟ್ಟು ಬಂದಿದ್ದೀನಿ ಅದಕ್ಕೆ. ಓಕೆ, ಸೋಮ್ ಬರ್ತಾ ಇದ್ದಾರೆ. ಹಾಯ್ ಮಾಡು ಹೋಗ್ಲಿ.
ಹಾಯ್ ಮಾಡು.
ಹಾಯ್ ಮಾಡ್ಬೇಕು. ಹಾ? ಅಪ್ರೂಪ ಕಾಣಿಸ್ಕೊಳ್ಳೋದು. ಹಾ? ಅಲ್ಲೊಬ್ಬ ಸಂಜೆಗೆ ಅವನು ಇವಾಗ ನಾಗಮಂಗ್ಲದಲ್ಲಿ ಸೇರ್ಕೊಂಡ್ಬಿಟ್ಟವನೆ, ಅದಕ್ಕೆ ಸಿಕ್ಕದ್ ಕಷ್ಟ ಇವಾಗ. ಹಾ? ಅವ್ರ ತಾತ ಅಜ್ಜಿ ಜೊತೆ ಹೋಗಿ ತಾತ ಅಜ್ಜಿ ನೋಡ್ಕೊಂಡು ಆರಾಮಾಗಿದ್ದಾನೆ ಅಲ್ಲಿ. ಹೆಂಗ್ ಹೋಗ್ತಾ ಇದ್ಯಾ ಮಿಲನ್? ಹಾ? ಇನ್ನು ಹಾಯ್ ಮಾಡ್ತಾನೆ ಅವನು, ಇನ್ನು ಹಾಯ್ ಮಾಡ್ತಾನೆ ಇದ್ದಾನೆ. ನೀ ಬಂದ್ರೆ ಆ ಕಡೆ ಹಾಕ್ಬೇಕಾ ಅಣ್ಣ?
ಏನ?
ಆಟೋ ಆ ಕಡೆ ಹಾಕ್ಬೇಕಾ?
ಯಾವುದು?
ಅಂದ್ರೆ ಹಾ?
ಇವಾಗ್ಲಾ?
ಹಾ.
ಹ್ಞೂ, ಆ ಕಡೆ.
ಹಾ, ಅಲ್ಲೆಲ್ಲಿ ಬಂದು ನಿಲ್ಸಂಗಿಲ್ಲ. ಹೌದಾ? ನಮ್ಗೆ ಗೊತ್ತಿಲ್ವಲ್ಲ.
ಈ ಕಡೆನೇ.
ಈ ಕಡೆನೇ ಹಾಕ್ಬೇಕಾ? ಓಕೆ, ಆಟೋ ಬಂದ್ರೆ ಈ ಕಡೆ ಹಾಕ್ಬೇಕಂತ ನಂಗೆ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಆಟೋ ಹತ್ತಿರೋದಲ್ಲ ಅದಕ್ಕೆ. ಅಂದ್ರೆ ಇವ್ರ ಆಟೋ. ಇದೆಲ್ಲೊಂದು ಗಸಗಸೆ ಮರ ಇತ್ತು, ಕಟ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಲ್ಯಾಂಡ್ ಮಾರ್ಕ್ ಇವ್ರಿಗೆ ಗೊತ್ತಾಗ್ತಾ ಇಲ್ಲ, ಮುಂದೆ ಬಂದ್ಬಿಟ್ರು. ಇಲ್ಲೇ ಹೋಗೋಣ ಬನ್ನಿ ಹಿಂಗೆ ಸಂದಿಲ್. ಎಷ್ಟು ಬೇಗ ಬಂದ್ಬಿಟ್ರು ನಮ್ಮ ಯಜಮಾನ್ರು. ಸುಮ್ಮ ಮಲ್ಕೊಂಬಿಟ್ಟವಳು, ಇಲ್ಲ ಅಂತ ಖುಷಿ ಆಗ್ಬಿಡ್ತಾ ಇದ್ಲು. ಸರ್, ಫಸ್ಟ್ ಫ್ಲೋರ್ ಹತ್ತಿರೋದು.
ಹ್ಮ್ ಹ್ಮ್
ಫಸ್ಟ್ ಫ್ಲೋರ್ ಧನು ಹತ್ತಿದ್ದು, ನಾನಲ್ಲಪ್ಪ. ಧನು ನೀನೇ ಅಲ್ಲೇನಾ?
ಹ್ಮ್. ಹೌದೇನು?
ಹಾ ಧನು, ಫಸ್ಟ್ ಫ್ಲೋರ್ಗೆ ಹೋಗ್ತೀಯ ನೀನು?
ಎಷ್ಟನೇ ಫ್ಲೋರ್ ಅದೇನು? ಹ್ಮ್, ಎಷ್ಟನೇ ಫ್ಲೋರ್?
ಇಲ್ವಾ? ಎಷ್ಟೇ ಫ್ಲೋರ್ ನಮ್ದು? ಹಾ, ಅಯ್ಯೋ ನಾಚಿಕೆ ನಾಚಿಕೆ. ಕಾಫಿ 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 ಮಾಡ್ತಾ ಇದ್ದಾರೆ ಅಣ್ಣ. ಊಟ?
ಆಯ್ತಮ್ಮ, ನಮ್ಮ ತನ ಹೋಗಿದ್ವಿ.
ಹಾ, 5:45 ಆಗಲೇ. ನನ್ನ ಮಗಳು ಇವಾಗ ಸಂಡೆ ಪ್ರಯುಕ್ತ ಎಲ್ಲ ಕಿತ್ತು ಎಲ್ಲ ಕೆಡವಿ ಬಿಸಾಕಿ ಎಲ್ಲ. ಖುಷಿ ಧನು ಎಲ್ಲಿ? ಖುಷಿ ಹೋದ್ಲು ಊರಿಗೆ, ಊರಿಗೆ ಹೋದ್ಲು, ಅವ್ರ ಅಜ್ಜಿ ಊರಿಗೆ ಹೋದ್ಲು.
ಮಲಗಿದ್ದೇನೆ.
ಯಾರು ಬಂದಿರೋದು ಖುಷಿಮಾ? ಯಾರು ಬಂದಿರೋದು ನೋಡಲ್ಲಿ. ಅಯ್ಯೋ,
ಯಾರು ಖುಷಿ?
ಯಾರು ಬಂದಿರೋದು ನೋಡಲ್ಲಿ. ಇವಾಗ ಮಲ್ಗಿರೋದು ಒಂದು ಅರ್ಧ ಗಂಟೆ ಆಯ್ತಾ ಅಷ್ಟೆ. ಅಣ್ಣ ಅಣ್ಣ, I I ಹೋಗ.
ಹ್ಮ್.
ಯಾರದು? ಏ
ಯಾರದು ಖುಷಿ?
ಯಾರದು? ಹ? ಏ?
ಏ ಕಲಾ.
ಖುಷಿ.
ಯಾರು ಖುಷಿ ಅದು?
ಯಾರದು?
ಯಾರು ಬಂದಿರೋದಲ್ಲಿ?
ನಡಿ, ಹೊರಗಡೆ ಹೋಗೋಣ, ನಡಿ, ಹೊರಗಡೆ ಹೋಗೋಣ ನಡಿ.
ಇರಿ, ಸ್ವಲ್ಪ ಸಮಾಧಾನ ಆಗ್ಲಿ ತಡಿ.
ನಿದ್ದೆ ಆಗ್ತಿಲ್ಲ ಇನ್ನು.
ಹ್ಞೂ, ಓಕೆ.
ಸಾರಿ, ಸಾರಿ, ಸಾರಿ. ವಾವ್.
ಬಾನ ಇಲ್ಲಿ, ಬಾನ ಐ.
ಬನಾನಾ.
ಹಾಂ, ಸರಿ ಸರಿ.
ಇಲ್ಲಿ ಬನಾನಾ.
ಹಾಂ, ಇಲ್ಲ ಕೋಪ.
ಸಾರಿ, ಸಾರಿ.
ಹಾಂ, ಸರಿ ಸರಿ.
ಫೋನ್ ಬರ್ತೈತೆ, ಇಲ್ಲಿದೆ ನಿಂದು. ಅಳ್ತವಳೆ ನನ್ನ ಮಗಳು. ಇವಾಗ ಒಂಚೂರು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ ಅಲ್ಲಿ ಅನಿಮಲ್ಸ್ ಎಲ್ಲ ಇಟ್ಕೊಂಡು. ಹಾಂ ತನ್ನೋದು, ನೀನು ಆಟ ಆಡೋದಲ್ಲ ನೀನು ದೊಡ್ಡವ ಅಲ್ವಾ? ಖುಷಿ ಆದ ಆಟ ಆಡಬೇಕಾದ್ರೆ. ಹಾಂ, ಇರಲಿ. ಇಲ್ಲಿ ಖುಷಿಮಾ, ಅನಿಮಲ್, ಜಿರಾಫೆ, ಜಿರಾಫೆ, <laughs> ಅವ್ರದ್ದೇ ಆಟ.
ಇನ್ನು ರಮ್ಯಾ ಹೊರಡ್ತೀನಿ ಅಂತ ಹೇಳಿದ್ಲು. ಅವಳು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಬಂದಿರಲಿಲ್ಲ, ಗಣೇಶ ಹಬ್ಬಕ್ಕೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಅರಿಶಿನ ಕುಂಕುಮ ಕೊಡೋಣ ಇರು ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಅವರು ಮಧ್ಯಾಹ್ನ ನಾಮಕರಣ ಇತ್ತಂತೆ ಫಂಕ್ಷನು, ಹೋಗ್ಬಿಟ್ಟು ಅದು ಮುಗಿಸ್ಕೊಂಡು ಅವ್ರ ಅಮ್ಮ ಮನೆಗೆ ಹೋಗ್ಬಿಟ್ಟು ಆಮೇಲೆ ನಮ್ಮ ಮನೆಗೆ ಬಂದಿದ್ದರು. ಸರಿ ಹಾಗಿದ್ರೆ ಅಂದ್ಬಿಟ್ಟು ಅರಿಶಿನ ಕುಂಕುಮ ಕೂಡ ಕೊಟ್ಟೆ. ನಮ್ಮ ಭಾವ ಬರಲ್ಲ, ಹಾಗೆ ಹೋಗ್ತೀವಿ ಅಂತ. ನಾನು ಆ್ಯಕ್ಚುಲಿ ಭಾವ ಅಂತ ಕರೆಯಲ್ಲ, ಅದು ಫಸ್ಟಿಂದನೂ ಅವ್ರ ಹೆಸರು ಲಕ್ಷ್ಮಣ ಅಂತ, ಲಕ್ಷ್ಮಣ ಅಂತ, ಲಕ್ಷ್ಮಣಣ್ಣ ಲಕ್ಷ್ಮಣಣ್ಣ ಅಂತ ಅಂದು ಅಂದೊಂದು ಅದು ಅದೇ ಥರ ಬರುತ್ತೆ. ಅಣ್ಣ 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 ಅಂತಲೇ ಕರಿತೀನಿ, ಭಾವ ಅಂತ ಅದು ಬರೋದಿಲ್ಲ. ಹೇಳ್ಕೊಳ್ಳೋದು ಬೇರೆ ಇರ್ತಾರೆ, ನಮ್ಮ ಭಾವ ಇವರು ಅಂತ ಹೇಳ್ತೀನಿ. ಆದರೆ ಅವ್ರನ್ನ ಕರಿಬೇಕಾದ್ರೆ ಭಾವ ಅನ್ನಲ್ಲ, ಅಣ್ಣ ಅಂತಲೇ ಬರುತ್ತೆ. ಸುಮಾರು ಜನ ಕೇಳ್ಬೋದು, ಅಂದರೆ ಆವಾಗಲೇ ಅಣ್ಣ ಅಂತ ಮಾತಾಡಿದ್ದು ಕೇಳಿಸ್ಕೊಂಡ್ರಲ್ಲ, ಅದಕ್ಕೋಸ್ಕರ.
ಬಾಯ್ ಬಾಯ್.
ಬರೋಣ ಬರೋಣ, ಯಾವಾಗ ಬರೋಣ? ನಮ್ದು ಇವಾಗ ಇದ್ರಲ್ಲಿ ಬ್ಯುಸಿ ಆಗ್ಬಿಟ್ಟು ಸ್ವಲ್ಪ ಕಷ್ಟ, ಎಲ್ಲರೂ ಹೊರಗಡೆ ಹೋಗ್ಬೇಕು.
ಭಾನುವಾರ ರಜೆ ಇರ್ತಲ್ಲ ಬಾಮ?
ಭಾನುವಾರ ಒಂದಿನ ರೆಸ್ಟ್ ಅಣ್ಣ.
ಇಲ್ಲ, ಎಲ್ಲರಿಗೂ ಭಾನುವಾರನೇ ಸಿಕ್ಕೋದು, ಬೇರೆ ಜಾಸ್ತಿ.
ಅಲ್ಲ ಅಲ್ಲ, ಏನಾದ್ರು ಸ್ಟಾಕ್ ಏನಾದ್ರು ತರಬೇಕು ಅಂತಂದ್ರೆ ಆ ದಿನನೇ ಹಂಗೆ ಅಲ್ಲಿ ಹೋಗ್ಬಿಡ್ತೀನಿ. ಇವತ್ತು ಮನೇಲಿ ಇರಬೇಕು ಅಂತಾನೆ ಇದ್ದೀನಿ. ನಾನು ಹೋದ ಅನ್ಸುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಕಿಚನ್ ಕ್ಲೀನ್ ಮಾಡಬೇಕು ಇವಾಗ. ಊಟ ಇನ್ನೇನು ಅಡುಗೆ ಮಾಡಿದ್ವಲ್ಲ ಮಧ್ಯಾಹ್ನನೇ, ಅದೇ ಎಲ್ಲ ಇತ್ತು. ಊಟ ಆಯಿತು. ಕರ್ಮೀನು ಸಾಂಬಾರು ಎರಡು ಟೈಮ್ಗೂ, ಚಪಾತಿ ಮಾಡಿದ್ನಲ್ಲ ಅದೇ ಇತ್ತು ಜಾಸ್ತಿ. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಚಪಾತಿನ ಎತ್ತಲ್ಲ, ಅದನ್ನೇ ಊಟ ಮಾಡಿದ್ವಿ. ಆಯಿತು, ಊಟ ಆಗಿ ನಾವು ಕೂತ್ಕೊಂಡಿದ್ದೀವಿ. ನಮ್ಮ ಮಗಳಲ್ಲಿ ಅಲ್ಲೇನೋ ಮಾಡ್ತಾಯಿತ್ತು, ಬತ್ತೈತೆ. ಬೇಡ. ಏನಾಯಿತು ಏನಾಯಿತು?
ರೀ ನೋಡ್ರಿ ಏನಾಯ್ತು, ಏನೋ ತಿಂತಿದ್ಲು, ಅಲ್ಲಿ ಸಿಕ್ಕಾಕೊಂಡಿದ್ದು ಅಳ್ತಾವಳೆ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಸಂಡೇ ವ್ಲಾಗು. ಹಾಂ, ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ರಮ್ಯಾ ಬಂದಿದ್ದು ಹೋಗಿದ್ದು, ಅವಳು ಸೀರೆ ತೊಗೊಂಡ್ಲು, 2 ಸೀರೆ ತೊಗೊಂಡ್ಲು, ಡ್ರೆಸ್ ತೊಗೊಂಡ್ಲು. ಹಾಂ, ಅವಳಿಗೆ ಇನ್ನೂ ಇಷ್ಟ ತೊಗೋಬೇಕು ತೊಗೋಬೇಕು ಅಂತ ಹೇಳ್ಕೊಂಡು, ನಮ್ಮ ಭಾವ ಸಾಕು ಸಾಕು ಜಾಸ್ತಿ ಬೇಡ, ಎಷ್ಟು ಅಂತ ಬಟ್ಟೆ ಇಟ್ಕೊತೀಯ ಅಂತ ಹೇಳ್ತಾಯಿದ್ರು. ಅದರಿಂದ ಸರಿ ದಸರಾ ಹಬ್ಬಕ್ಕೆ ಅಂತ ಹೇಳ್ಕೊಂಡು ತೊಗೊಂಡ್ಲು. ಏನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಾನು ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching, bye.